ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ ಗೋವಿಂದ ಕಾರಜೋಳ ಸುದ್ದಿಗಾರರೊಂದಿಗೆ ಮಾತನಾಡಿ, congress ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಪಿಎಂ ಅಭ್ಯರ್ಥಿ ಬಿಂಬಿಸುವ ಯತ್ನ, congress ನಲ್ಲಿ ಇದೊಂದು ಮೋಸದಾಟ ಅಷ್ಟೇ. ಮಲ್ಲಿಕಾರ್ಜುನ ಖರ್ಗೆ congress ನಲ್ಲಿ ಪ್ರಧಾನಿಯಾಗಲ್ಲ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಲ್ಲ, ಪ್ರಧಾನಿ ನರೇಂದ್ರ ಮೋದಿಯವರು ಇರುವವರೆಗೆ congress ಅಧಿಕಾರಕ್ಕೆ ಬರಲ್ಲ. ಉದ್ದೇಶಪೂರ್ವಕವಾಗಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಮುನ್ನೆಲೆ ತರಲಾಗ್ತಿದೆ. ದಲಿತರನ್ನ ಪ್ರಧಾನಿ ಮೋದಿ ಅಭ್ಯರ್ಥಿ ಘೋಷಣೆ ಮಾಡಿದವು, ಆದರೆ ಅಧಿಕಾರಕ್ಕೆ ಬರಲಿಲ್ಲ ಅಂತ congress ನವರು ಗೂಬೆ ಕೂರಿಸುವ ಹುನ್ನಾರ. ದಲಿತರ ಮೇಲೆ congress ಗೆ ಪ್ರೀತಿ ಇದ್ದರೆ ಎರಡ್ ಸಾವಿರ ಹದಿಮೂರರಲ್ಲೇ ಮಾಡಬೇಕಿತ್ತು. congress ಸ್ಪಷ್ಟವಾದ ಬಹುಮತ ಬಂದಿತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ ಜಿ ಪರಮೇಶ್ವರ್ ರಾಜ್ಯ ಸುತ್ತಾಡಿ ಪಕ್ಷವನ್ನ ಅಧಿಕಾರಕ್ಕೆ ತಂದರು. ಆದರೆ ಜಿ ಪರಮೇಶ್ವರಿಗೂ ಏನೂ ಮಾಡಲಿಲ್ಲ. ಅಂದು ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಮಾಡಿದ್ರು. ಕೆಪಿಸಿಸಿ ಕಚೇರಿಯಲ್ಲಿ ಪಕ್ಷದ ಆಂತರಿಕ ಚುನಾವಣೆ ನಡೆಸಿದರು. ಸಿದ್ದರಾಮಯ್ಯ ಹಾಗೂ ಮಲ್ಲಿಕಾರ್ಜುನ ಖರ್ಗೆಗೆ ಶಾಸಕರು ಮತ ಚಲಾವಣೆ ಮಾಡಿದರು. ಮಲ್ಲಿಕಾರ್ಜುನ ಖರ್ಗೆಗೆ ಕೇವಲ ಹದಿನಾರರಿಂದ ಹದಿನೇಳು ಮತ ಬಂದವು. ಸಿದ್ದರಾಮಯ್ಯಗೆ ಅಧಿಕ ಮತ ಬಂದವು. ಸಿದ್ದರಾಮಯ್ಯ ಸಿಎಂ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಯಿತು. ನಾವು congress ಆಡಳಿತವನ್ನ ಬಹಳ ದಿನಗಳಿಂದ ನೋಡಿದ್ದೇವೆ. ಅರವತ್ತು ವರ್ಷಗಳ ಆಡಳಿತ ಜೊತೆಗೆ ಜವಾಹರಲಾಲ್ ನೆಹರು ಮನೆತನದ ಮೂವತ್ತಾರು ವರ್ಷ ಆಡಳಿತ ಗೊತ್ತು. ಈಗ congress ನವರಿಗೆ ದಲಿತರ ಮೇಲೆ ಪ್ರೀತಿ ಉಕ್ಕಿ ಬಂದಿದೆ. ಬರೀ ದಲಿತರ ಮೇಲೆ ಡಾಂಬಿಕ ಪ್ರೀತಿ ಅದು ಎಂದರು.
congress ಇನ ಆಡಳಿತ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಅರವತ್ತು ವರ್ಷ ನಾವು ನೋಡಿದ್ವಿ. ಅದರಲ್ಲೂ ಸುಮಾರು ಮೂವತ್ತಾರು ವರ್ಷ ನೆಹರು ಮನೆತನದವರು ಅವ್ರ ಕುಟುಂಬದ ಆಡಳಿತವನ್ನು ನಾವು ನೋಡಿದೆವು. ನಾನು congress ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೀನಿ, ದಲಿತರ ಮೇಲೆ ಅಷ್ಟೊಂದು ಪ್ರೀತಿ ನಿಮ್ಮದು ಉಕ್ಕಿ ಬಂದಿತ್ತಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ಪಷ್ಟ ಬಹುಮತ ಬಂದಿತ್ತು congress ಸಿಗೆ. ಆ ಸಂದರ್ಭದಲ್ಲಿ ಖರ್ಗೆ ಅವರು ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟರು. ಸುಮಾರು ಐದು ಆರು ವರ್ಷಗಳ ಕಾಲ ರಾಜ್ಯದಲ್ಲಿ congress ಇನ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಡಾಕ್ಟರ್ ಪರಮೇಶ್ವರ್ ಅವರು ಸುತ್ತಾಡಿ ಪಕ್ಷವನ್ನು ಕಟ್ಟಿದ್ರು. ಅವರು ಸೋತರು, ಕುತಂತ್ರದಿಂದ ಅವ್ರನ್ನ ಸೋಲಿಸಿದ್ರು, ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾನಂತೆ. ಅವಾಗ ಖರ್ಗೆ ಅವರು ನನ್ನನ್ನು ಮಾಡಿ ಅಂತ ಕೇಳಿದಾಗ ಕೆ ಪಿ ಸಿ ಸಿ ಕಚೇರಿಯಲ್ಲಿ ವೋಟಿಂಗ್ ಆಗ್ತದೆ, ಇಂಟರ್ನಲ್ ವೋಟಿಂಗ್ ಆದಾಗ ಸಿದ್ದರಾಮಯ್ಯನವ್ರಿಗೆ ಹೆಚ್ಚು ಮತಗಳು ಬರ್ತದೆ, ಇವ್ರಿಗೆ ಹದಿನೇಳು ಹದಿನೆಂಟು ಮತ ಬಂದು ಇವ್ರಿಗೆ ಡಿಫೀಟ್ ಆಗ್ತದೆ ಇಂಟರ್ನಲ್ ಪಾರ್ಟಿ ಇದರೊಳಗೆ. ಆದಾಗ ಕೆ ಪಿ ಸಿ ಸಿ ಕಚೇರಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಕಣ್ಣೀರು ಹಾಕಿ ಹೊರಗೆ ಬಂದರು. ಅವಾಗ ಯಾಕೆ ಮುಖ್ಯಮಂತ್ರಿ ಮಾಡಲಿಲ್ಲ? ಅದಾದ ನಂತರ ಇನ್ನೂ ಒಂದು ಅವ್ರಿಗೆ ಅವಕಾಶ ಸಿಕ್ಕಿತ್ತು. ಅದಕ್ಕಿಂತಲೂ ಮುಂಚೆನೆ ಯು ಪಿ ಎಕ್ಕೆ ಬಹುಮತ ಬಂದಾಗ congress ಸಿನಿಂದನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಇತ್ತು. ರಾಜಕಾರಣದಲ್ಲಿ ಇರಲಾರ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ತಂದು ಪ್ರಧಾನಮಂತ್ರಿ ಮಾಡಿದರು. ದಲಿತರ ಮೇಲೆ ಪ್ರೀತಿ ಇತ್ತಂದರೆ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ಬೋದಾಗಿತ್ತು. ಹತ್ತು ವರ್ಷ ಅವಕಾಶ ಸಿಕ್ಕಿತ್ತು, ಸಣ್ಣ ಅವಧಿ ಅಲ್ಲ. ಇದು ಬರೀ ಮೋಸದಾಟ. ಇವತ್ತು ಯಾಕೆ ಕಾ ಎ ಐ ಸಿ ಸಿ ಅಧ್ಯಕ್ಷರನ್ನ ಮಾಡಿದಾರೆ ಖರ್ಗೆ ಅವ್ರನ್ನಂದ್ರೆ, ಅವ್ರಿಗೆ ಗೊತ್ತಿದೆ ಮೋದಿಯವ್ರ ಕಾಲದಲ್ಲಿ congress ಸಿನ ಪರಿಸ್ಥಿತಿ ಸುಧಾರಣೆ ಆಗೋದಿಲ್ಲ, congress ದೇಶದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾವು ದಲಿತರಿಗೆ ಕೊಟ್ಟಿವತ್ತು ದಲಿತರ ಮೇಲಿನ ಪ್ರೀತಿ ತೋರಿಸ್ಲಿಕ್ಕೆ ಇದನ್ನು ಮಾಡಿದ್ದಾರೆ. ಇದು ಒಂದು ಮೋಸದಾಟ. ಅದಕ್ಕೆ ಖರ್ಗೆ ಅವರು ಪ್ರಧಾನಮಂತ್ರಿ ಆಗೋ ಪ್ರಶ್ನೆನೇ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ, ದೇಶದಲ್ಲಿ Congress ಇಂಡಿಯಾ ಏನು ಒಂದು ಒಕ್ಕೂಟ ಮಾಡಿಕೊಂಡಾರ, ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಗೂಬೆ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮೇಲೆ ಕೂಡಿಸ್ತಾರೆ. ಇಲ್ಲಪ್ಪ ನಾವು ದಲಿತರನ್ನ ಪ್ರಧಾನಮಂತ್ರಿ ಮಾಡ್ತೀವಿ ಅಂದರು ನಮ್ಮ ಪಕ್ಷ ಸೋತು ಹೊತ್ತು ನಾಳೆ ಹೇಳ್ಕೊಳ್ಳಿಕ್ಕೆ ಇದನ್ನೊಂದು ಉಪಾಯ ಮಾಡಿದ್ದಾರೆ.
ಸರ್, ಈಗ.